ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ನನ್ನ ಕಾಳಿ ಭಗವತಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇಂದು ನಾನು ನಿಮಗೆ ಚುಟುಕಿ ಹೊಡೆಯುವಷ್ಟರಲ್ಲಿ ಕ್ಷಣಾರ್ಧದಲ್ಲಿ ಕಳೆದು ಹೋದ ಪ್ರೀತಿ, ಕಳೆದು ಹೋದ ಪ್ರೇಮ ಮತ್ತೆ ಪಡೆಯುವುದು ಹೇಗೆ, ಅದರ ವಿಧಿವಿಧಾನ ಏನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಅವರ ಫೋಟೋ, ಅವರ ಹೆಸರು ಅಥವಾ ಅವರ ಬಟ್ಟೆ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಬೇಕು ಸ್ನೇಹಿತರೆ. ಫೋಟೋ ಇದ್ದರೆ ಫೋಟೋ ಹಿಂದೆ ಅವ್ರ ಹೆಸರು ಬರೆದ್ಬಿಡಿ, ಬಟ್ಟೆ ಇದ್ದರೆ ಬಟ್ಟೆ ಒಳಗಡೆ ಅವ್ರ ಹೆಸರು ಬರೆದ್ಬಿಡಿ, ಎರಡು ಇಲ್ಲಾಂದರೆ ಅವ್ರ ಹೆಸರನ್ನ ಒಂದು ವೈಟ್ ಪೇಪರ್ ಮೇಲೆ ಬರೆದ್ಬಿಡಿ ಸ್ನೇಹಿತರೆ. ಬರೆದ್ಬಿಟ್ಟು ನನಗೇನು ಹೇಳ್ತೀನಿ ಮಂತ್ರ, ಈ ಮಂತ್ರನ 1008 ಸಾರಿ ಜಪ ಮಾಡಬೇಕು ಸ್ನೇಹಿತರೆ. ನಿಮ್ಮ ಮುಂದೆ ಇಟ್ಕೊಂಡು ಅದನ್ನ 1008 ಸಾರಿ ಜಪ ಮಾಡಿ, ಆ ಬಟ್ಟೆ ಇದ್ದರೆ ಬಟ್ಟೆ, ಫೋಟೋ ಇದ್ದರೆ ಫೋಟೋ, ಪೇಪರ್ ಮೇಲೆ ಬರೆದಿದ್ರೆ ಪೇಪರು, ಅದನ್ನು ತಗೊಂಡೋಗಿ ಎಲ್ಲರ ಸ್ಮಶಾನದಲ್ಲೇ ಹೂತಾಗಿ ಬರಬೇಕು ಸ್ನೇಹಿತರೆ. ಒಬ್ಬರು ಹೋಗೋದಕ್ಕೆ ಏನಾದರೂ ಭಯ ಆದರೆ ಮತ್ತೊಬ್ಬರನ್ನ ಕರ್ಕೊಂಡೋಗಿ ಆ ಕೆಲಸ ಮಾಡಿ ಬನ್ನಿ ಸ್ನೇಹಿತರೆ. ಇದು ಖಂಡಿತ ಸಕ್ಸಸ್ ಆಗುತ್ತೆ. ಇದನ್ನು ನೀವು ಯಾವುದೇ ಒಂದು ಬುಧವಾರ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಸಮಯ ಸಂದರ್ಭ ಇಲ್ಲ. ಇದಕ್ಕೆ ಒಂದು ಮಂತ್ರ ಇದೆ, ಮಂತ್ರ ಹೇಳ್ತೀನಿ ನೋಡಿ. ಓಂ ಕಾಮ ಕಾಮ ಮಾಲಿನಿಂ ಅಮುಕಂ ವಸಮಾನಯ ಟಂ ಟಂ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಕಾಮ ಕಾಮ ಮಾಲಿನಿಂ ಅಮುಕಂ ವಸಮಾನಯ ಟಂ ಟಂ. ತುಂಬ ಈಸಿ ಇದೆ ಸ್ನೇಹಿತರೆ. ಅಮುಕಂ ಅನ್ನೋ ಪ್ಲೇಸ್ನಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರನ್ನ ಹಾಕಬೇಕು ಸ್ನೇಹಿತರೆ. ಓಂ ಕಾಮ ಕಾಮ ಮಾಲಿನಿಂ ಅಮುಕಂ ವಸಮಾನಯ ಟಂ ಟಂ ಮಾಡಿ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗುತ್ತೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ.